ಪ್ರಭುತ್ವ ರಾಷ್ಟ್ರದ ಸರ್ವಾಧಿಕಾರಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದಿಂದ ಆಮದಾಗುವ ವಸ್ತುಗಳಿಗೆ 25% ಮತ್ತು ರಷ್ಯಾದಿಂದ ತೈಲ ಖರೀದಿ ಮಾಡುತ್ತಿರೋದ್ರಿಂದ ಪುನಃ 25%, ಒಟ್ಟು 50% ಆಮದು ತೆರಿಗೆ ವಿಧಿಸಿದ್ದಾರೆ. ಚೈನಾ ದೇಶದ ಮೇಲೆ 100% ತೆರಿಗೆ ವಿಧಿಸಲು ಐರೋಪ್ಯ ರಾಷ್ಟ್ರಗಳಿಗೆ ಒತ್ತಾಯ ಮಾಡುತ್ತಿದ್ದಾರೆ. ವಿಶ್ವ ವಾಣಿಜ್ಯ ಸಂಸ್ಥೆಯ ಒಪ್ಪಂದದಂತೆ 300% ತೆರಿಗೆ ಹೇರಲು ಅವಕಾಶವಿದೆ. ಆದರೆ ಭಾರತ ದೇಶವೂ ಸಹ ಅಮೆರಿಕ ದೇಶಕ್ಕೆ ಸಡ್ಡು ಹೊಡೆದು ಅವರಷ್ಟೇ ತೆರಿಗೆ ವಿಧಿಸುವ ಬದಲು ಹತ್ತಿ ಆಮದು ಶುಲ್ಕ 11% ಇರುವುದನ್ನು ಶೂನ್ಯಕ್ಕೆ ಇಳಿಸಿದ್ದಾರೆ ಎಂದು ಶಿವಮೊಗ್ಗದಲ್ಲಿ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯಾಧ್ಯಕ್ಷರಾದ HR Basavarajappa ಹೇಳಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ನಡೆದ ರಾಜ್ಯ ಸಮಿತಿ ಸಭೆಯಲ್ಲಿ ಮಾತನಾಡಿದರು.
ಬೇರೆ ಬೇರೆ ಬದನೆಕಾಯಿಂದ ಒದ್ದೋಡಿಸಿ ಕುಲಾಂತರಿ ಮಾಡಬಾರ್ದು ಅಂತ. ಕುಲಾಂತರಿ ಮಾಡಿದರೆ ಜೈವ ವೈವಿಧ್ಯ ಹಾಳಾಗುತ್ತೆ, ಪರಿಸರ ಹಾಳಾಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತೆ. ಕುಲಾಂತರಿ ಆಹಾರ ಪದಾರ್ಥಗಳನ್ನು ಊಟ ಮಾಡಿದರೆ ವಯಸ್ಸಿಗೆ ಬರೋದಕ್ಕಿಂತ ಮುಂಚೆನೆ ಹೆಣ್ಮಕ್ಳು ವಯಸ್ಸಿಗೆ ಬಂದ್ರೆ ಏನೇನು ಪರಿಣಾಮ ಆಗುತ್ತೋ ಅದಾಗುತ್ತೆ. ವಯಸ್ಸಿಗೆ ಬರೋದಕ್ಕಿಂತ ಮುಂಚೆನೆ ಗಂಡು ಮಕ್ಕಳಿಗೆ ಮೀಸೆ ಗಡ್ಡ ಇವೆಲ್ಲ ಏನು ವಯಸ್ಸು ಬಂದ್ರೆ ಏನಾಗುತ್ತೋ ಅದೆಲ್ಲ ಪರಿಣಾಮ ಆಗುತ್ತೆ. ಮತ್ತು ಅಷ್ಟೇ ಅಲ್ಲ, ಪರಿಸರದ ಮೇಲೂ ಹಾಳಾಗುತ್ತೆ. ಅದರ ಪರಾಗಸ್ಪರ್ಶ ಬೇರೆ ಬೇರೆ ಬೆಳೆಗಳ ಮೇಲೆ ಹೋಗಿ ನಮ್ಮ ಬೆಳೆಗಳ ಮೇಲೂ ಪರಿಣಾಮ ಆಗುತ್ತೆ. ಕುಲಾಂತರಿ ತಳಿ ಬೇರೆ ಬೇರೆ ದೇಶದಲ್ಲಿ ನಿಷೇಧ ಮಾಡಿದ್ದಾರೆ. ನಾವು ಬೆಳಿಬಾರ್ದು ಅಂತ ಹೇಳಿ ಕುಲಾಂತರಿ ತಳಿ ಬೆಳಿಬಾರ್ದು ಅಂತಾನೆ ಕೂಡ ಒಂದು ದೊಡ್ಡ ಪ್ರಮಾಣದಲ್ಲಿ ಚಳವಳಿಯಾಗಿದೆ. ಆದರೆ ಆ ಕುಲಾಂತರಿ ಹತ್ತಿ ಇವತ್ತು ನಮ್ಮ ದೇಶದೊಳಗಡೆ ಬೆಳೀತಾ ಇದೆ, ಬರ್ತಾ ಇದೆ. ಇವತ್ತು ಬೇರೆ ದೇಶದಲ್ಲಿಂದ ನಮಗೆ ಹೇಗೆ ಅಗ್ಗ ದರದಲ್ಲಿ ಆಹಾರ ಉತ್ಪನ್ನ ಆಗಿರ್ಬೋದು, ಹೈನೋದು ಉತ್ಪನ್ನ ಆಗಿರ್ಬೋದು, ಬೇರೆ ಬೇರೆ ಅಗ್ರಿಕಲ್ಚರ್ ಪ್ರಾಡಕ್ಟನ್ನು ಹೇಗೆ ಅಗ್ಗ ದರದಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಜಪಾನ್ ದೇಶ 78% ಸಬ್ಸಿಡಿ ಕೊಡುತ್ತಾರೆ ರೈತರಿಗೆ. ಅದರಿಂದ ಅವ್ರೇನ್ ಮಾಡ್ತಾರೆ ಅಂದ್ರೆ ಬೆಳೆದ ಉತ್ಪನ್ನಗಳನ್ನೆಲ್ಲ ಅಗ್ಗ ದರದಲ್ಲಿ ನಮಗೆ ತಂದು ಡಂಪ್ ಮಾಡ್ತಾರೆ, ಅಗ್ಗ ದರದಲ್ಲಿ ತಂದು ಮಾರಾಟ ಮಾಡ್ತಾರೆ. ಯಾರು? ಆ ದೇಶದವರು. ಅದರ ಪರಿಣಾಮ ಈಗ ಆಗ್ತಾ ಇದೆ. ನಮ್ಮ ದೇಶದ ಯಾವ ರಾಗಿ ಕೊಳ್ಳೋರಿಲ್ಲ, ಜೋಳ ಕೊಳ್ಳೋರಿಲ್ಲ, ಹತ್ತಿ ಕೊಳ್ಳೋರಿಲ್ಲ, ಭತ್ತ ಕೊಳ್ಳೋರಿಲ್ಲ, ಸೂರ್ಯಕಾಂತಿ ಕೊಳ್ಳೋರಿಲ್ಲ, ಕಡಲೆಕಾಯಿ ಕೊಳ್ಳೋರಿಲ್ಲ, ತೊಗರಿ ಕೊಳ್ಳೋರಿಲ್ಲ, ಯಾವ ಕೊಳ್ಳೋರಿಲ್ಲ. ಯಾಕೆ ಅಂತ ಅಂದ್ರೆ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಡಂಪ್ ಮಾಡ್ತಾ ಇದ್ದಾರೆ. ಅವ್ರು ಸಬ್ಸಿಡಿ ಕೊಡ್ತಾರೆ, ಬೆಳೀತಾರೆ.
ನಮ್ಮ ದೇಶಕ್ಕೆ ಡಂಪ್ ಮಾಡ್ತಾರೆ. ಹಂಗಾಗಿ ಏನಾಗಿದೆ ಅಂತಂದ್ರೆ ನಾವು ಬೇರೆ ದೇಶದವ್ರ ಜೊತೆ ಸ್ಪರ್ಧೆ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ. ಸೈಕಲ್ನಲ್ಲಿ ರೇಸ್ ಬಿಡ್ಬೋದು, ಸೈಕಲ್ನಲ್ಲಿ ಕಾರಿನ ಜೊತೆ ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ರೆ ನಮ್ದು ಆ ರೀತಿಯಾಗಿದೆ. ನಾವು ಬಡ ದೇಶ, ಎತ್ಕೊಂಡು ಕಟ್ಕೊಂಡು ನಾವು ಒಕ್ಕಲ್ತನ ಮಾಡ್ತೀವಿ. ಅವನು ಹೈಟೆಕ್ 4000 ಎಕರೆ, 5000 ಎಕರೆ, 10,000 ಎಕರೆ, 20,000 ಎಕರೆ ರೈತ ಅಂದ್ರೆ ಅಲ್ಲಿ ಭೂಮಿ. ನಾನು ಕೂಡ ಜಿನಿಮಾಕ್ ಹೋದಾಗ ಒಬ್ಬ ರೈತರ ಮನೆಗೆ ಹೋಗಿದ್ದೆ. ಅಲ್ಲಿ ಅವನೊಂದು ಊರು ಕಂಡಂಗೆ ಕಾಣ್ತದೆ, ಬರೀ ಮೆಷಿನರಿಗೆ ರಿಪೇರಿ ಮಾಡೋಂಥ ಒಂದು ಮಿಷಿನ್ ರಿಪೇರಿ ಮಾಡೋದೇ ವರ್ಕ್ಶಾಪ್ ಅದು ಒಂದು ಊರು. 4000 ಎಕರೆ ಗಂಡ ಹೆಂಡತಿ ಇಬ್ಬರೇ ಸೋಯಿಂಗ್ ಮಾಡ್ತಾರೆ, ಬಿತ್ತನೆ ಮಾಡ್ತಾರೆ. ಕಟಾವು ಮಾಡ್ಬೇಕಾದ್ರೆ 2 ಜನ ಕೂಲಿ ತಗೊಂತಾರೆ.